ಎಲ್ರಿಗೂ ನಮಸ್ಕಾರ. ನಾನು ಈ ಹಿಂದೆ ಸಾಕಷ್ಟು ಬಾರಿ ಏನು ಈ ಒಂದು ಜೇನುಮಲೆ ಜೇನುತುಪ್ಪ ಈ ಒಂದು ಅಂಗಡಿಯನ್ನು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ಸೊ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಈಗ ಮೊದಲಿನಿಗಿಂತಲೂ ಒಂದು ವಿಶೇಷವಾದ ರೀತಿಯಲ್ಲಿ ನೋಡಿ ಅಂಗಡಿಯನ್ನು ಅಲಂಕರಿಸಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅಂದರೆ ಇದೇನಪ್ಪ ಅಂದರೆ ವಿಶೇಷ, ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಇಲ್ಲಿ ಸರ್ರು ಏನೋ ವಿನೂತನವಾದ ಹೊಸ ಹೊಸ ರೀತಿಯಲ್ಲಿ ನೋಡಿ ಸೋಪು, ಸೆಂಟು, ಸ್ಯಾಂಡಲ್ಸ್ ಎಲ್ಲ ನೋಡಿ ಈ ರೀತಿ ಎಲ್ಲ ಅಂಗಡಿಯಲ್ಲಿ ಅಳವಡಿಸಿರ್ತಾರೆ. ತಾವು ವೀಕ್ಷಣೆ ಮಾಡಿ. ಹಾಗಿಲ್ಲಿ ನಮ್ಮ ದೇವ್ರದ್ದು ಫೋಟೋಗಳು ನೋಡ್ರಿ, ಏನು ಏನು ಸಖತ್ತಾಗಿ ಮಾಡಿದ್ದಾರೆ ಅಂದರೆ ನನ್ಗೆ ಭಾಳ ಇಂಟ್ರೆಸ್ಟ್ ಆಗ್ಬಿಡ್ತು. ಇಲ್ಲಿ ನೋಡ್ರಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ಸೂಪರ್ ಆಗಿದೆ. ನೀವು ಯಾರಿಗಾರು ಗಿಫ್ಟ್ ಕೊಡ್ಬೇಕಾದ್ರೆ ಧಾರಾಳವಾಗಿ ಕೊಡ್ಬೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಹಾಂ, ದೇವ್ರದ್ದು ಈ ರೀತಿ ಫೋಟೋಗಳನ್ನು ಅಲಂಕರಿಸಿರ್ತಾರೆ. ಹಾಂ, ಇಲ್ಲಿ ಲಿಂಗು ಇದೆ. ಆಮೇಲೆ ಇಲ್ಲಿ ನೋಡ್ರಿ, ಹಾಂ, ಗಣೇಶ ಮಹದೇಶ್ವರರು. ಮತ್ತು ಇಲ್ಲಿ ಇನ್ನೂ ಏನೇನೋ ಇದೆಯಪ್ಪ ಇಲ್ಲಿ, ನನಗೆ ಹೇಳಕ್ ಬರೋದು. ಹಾಗೆ ಏನು ಆನೆದು, ಆಮೇಲೆ ಗಣೇಶಂದು ನೋಡಿ ಈ ರೀತಿ ವಿನೂತನವಾದ ರೀತಿ. ಆಮೇಲೆ ಈ ಒಂದು ಗಂಧ ಕಡ್ಡಿ ಒಂದು ಹಸ್ಬಿಟ್ರೆ ಏನು ಪರಿಮಳ ಇದೆ ಅಂದರೆ ಘಮ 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 ಅಂತ ಇರ್ತದೆ. ಹಾಂ, ಸುಮಾರು ಒಂದು 100 ಮೀಟ್ರ್ 200 ಮೀಟ್ರ್ ತನಕ ಇದರ ಒಂದು ಪರಿಮಳ ಏನು ಹರಡ್ಕೊಂಡಿರ್ತದೆ, ಅಷ್ಟು ಚೆನ್ನಾಗಿರ್ತದೆ ನೋಡ್ರಿ. ಇಷ್ಟೆಲ್ಲ ಒಂದು ವಿನೂತನವಾದ ರೀತಿಯಲ್ಲಿ ನಾನು ಬಹಳ ದಿನ ಆಗಿತ್ತು ಸ್ವಲ್ಪ ಜೇನುತುಪ್ಪ ತಗೊಳ್ಳೋಣ ಅಂತ ಬಂದೆ. ಹಾಗೆ ನಾನು ಆಗಾಗ ಬಂದು ಈ ಸಿರಿಧಾನ್ಯ ಎಲ್ಲ ತಗೊಂಡು ಹೋಗ್ತಾ ಇರ್ತೀನಿ. ಸಿರಿಧಾನ್ಯ ಮತ್ತು ಆಮೇಲೆ ಇದು ಏನು ಗುಲ್ಕನ್ ಅಂದ್ಬಿಟ್ಟಿದು. ಸೊ ಏನು ಬನ್ಗಾಕೊಂಡು ತಿನ್ನೋದು ತುಂಬ ಚೆನ್ನಾಗಿರ್ತದೆ. ದೇಹದಲ್ಲಿ ಈಟಿದ್ರೆ ಇದನ್ನ ಕಡಿಮೆ ಮಾಡ್ತದೆ. ಸೊ ಅದಕ್ಕೋಸ್ಕರ ಇಲ್ಲಿ ಬರ್ತಾ ಇರ್ತೀನಿ. ಆ ನಿಟ್ಟಿನಲ್ಲಿ ಏನು ಸರ್ ಇದು ಅಂಗಡಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಬಿಟ್ಟಿದ್ದಾರೆ ಅಂತ ಕೇಳಿದೆ. ಆವಾಗ ಸರ್ರು ಇಲ್ಲಪ್ಪ ನಾವು ಆಗಾಗ ಒಂದು ಸ್ವಲ್ಪ ಅಪ್ಡೇಟ್ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರು. ಈ ಹಿಂದೆ ನಾನು ಸಾಕಷ್ಟು ಬಾರಿ ಈ ಒಂದು ಏನು ಸಿರಿಧಾನ್ಯಗಳ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೆ. ಅದರಂತೆ ಇವತ್ತು ವಿಶೇಷ ಏನಪ್ಪ ಅಂದರೆ ಇಲ್ಲಿ ಗೋಮೂತ್ರ ಇದೆ ಬಂಧುಗಳೇ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಪಡಿಬೇಕು. ಸರ್ ಈ ಕಡೆ ಬಂದ್ಬಿಡಿ ಸರ್. ಅದು ಬಿಸಿಲು ಸರ್, ಬಿಸಿಲು, ನೀವು ಆಪೋಸಿಟ್ ಕಾಣ್ತಾನೆ ಇಲ್ಲ. ಬನ್ನಿ ಇಲ್ಲೇ ತೋರಿಸಿ ಸರ್, ಸಾಕು ತೋರಿಸಿ.
ಇಲ್ಲಿ ನೀವು ಈ ಕಡೆ, ನೀವು ಈ ಕಡೆ ಬನ್ನಿ.
ಇಲ್ಲೇ ನಾ ಈ ಕಡೆ ಬರ್ತೀನಿ ಇರಿ ಸರ್, ಒನ್ಸ್ ಬನ್ನಿ.
ನೀವು.
ಎಸ್ ಬಂಧುಗಳೇ, ಬಿಸಿಲಿತ್ತು ಕಾಣ್ತಿರ್ಲಿಲ್ಲ. ಹೇಳಿ ಸರ್, ಏನು ಸರ್ ಇದು ಗೋಮೂತ್ರ?
ಸರ್, ನಮ್ಮ ಹೆಸರು ಮಹಾದೇವ ಸ್ವಾಮಿ ಅಂತ. ನೀವು ಆಲ್ರೆಡಿ ಇದು ಜೇನುಮಲೆ ಜೇನುತುಪ್ಪ ಇದ್ರ ಬಗ್ಗೆ ನೀವು ಆಲ್ರೆಡಿ ಮಾಹಿತಿ ಎಲ್ಲ ನೀವು ತಿಳ್ಕೊಂಡಿದ್ದೀರಾ.
ಹೌದು ಸರ್.
ನಮ್ಮ ಫ್ರೆಂಡ್ಸ್ ಆದ ಇವರು, ತಮ್ಮ ಹೆಸರು ಶ್ರೀಕಂಠ ಅವರು, ಅವರೆಲ್ಲ ನಿಮಗೆ ಮಾಹಿತಿ ಬೇಕಾದಷ್ಟು ಸಾರಿ ಕೊಟ್ಟಿದ್ದಾರೆ.
ಶ್ರೀಕಾಂತ್ ಸರ್. ಹೌದು
ಆದ್ರೆ ಈ ಸಾರಿ ಬಂದಿರೋದು ವಿಶೇಷ, ವಿಶೇಷದಲ್ಲಿ ವಿಶೇಷ. ಯಾಕೆಂದ್ರೆ ಈಗ ನಮ್ಮ ಗೋಮಾತೆ ಮಾಯ ಆಗೋ ಕಾಲ ಅಂಥದ್ರಲ್ಲಿ ಇವಾಗ ನಮ್ಮ ಸರ್ಕಾರ ಅದಕ್ಕೆಲ್ಲ ತುಂಬಾ ಆದ್ಯತೆ ಕೊಟ್ಟು ಗೋಮಾತೆಯನ್ನ ಉಳಿಸ್ಕೊಳ್ಳೋಕೆ ಮಾಡ್ತಾ ಇದ್ದಾರೆ.
ಹೌದು ಹೌದು, ಖಂಡಿತ.
ಅದರಲ್ಲಿ ಗೋ ಉತ್ಪನ್ನಗಳು ಅಂತ ನಾವು ಮಾಡಿದೀವಿ.
ಜೇನುತುಪ್ಪ ಅಂತ ಕೊಡಿ ಅವ್ರಿಗೆ.
ಒಂದು ನಿಮಿಷ.
ನೋಡಿ, ವಿಶೇಷ ಏನಪ್ಪ ಅಂದ್ರೆ ನೋಡಿ, ಬಸ್ನವರು ವಾಹನ ನಿಲ್ಲಿಸ್ಬಿಟ್ಟು ಜೇನುತುಪ್ಪವನ್ನು ಖರೀದಿ ಮಾಡ್ತಾ ಇದ್ದಾರೆ. ಇದು ವಿಶೇಷ. ಅಂದ್ರೆ ಈ ಜೇನುತುಪ್ಪದ ಮಹತ್ವವನ್ನು ತಿಳಿದಂಥವ್ರು ಮತ್ತೆ ಮತ್ತೆ ಆಗಮಿಸಿ ಅವ್ರು ಬೇಕಾದಂತಹ ಏನು ಜೇನುತುಪ್ಪ ಇರ್ಬೋದು, ಇಲ್ಲಿರ್ತಕ್ಕಂಥ ಸಿರಿಧಾನ್ಯ ಇರ್ಬೋದು, ಮತ್ತೊಂದು ಮಗದೊಂದು ಖರೀದಿಸ್ತಾ ಇರ್ತಾರೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ನಾನು ಆಗಾಗ ಬರ್ತಾ ಇರ್ತೀನಿ. ಇಲ್ಲೇನೋ ಒಂದು ಕಾಫಿ ತಗೊಂಡ್ಬಿಡ್ತೀನಿ, ಇಲ್ಲೊಂದು ಫಿಲ್ಟರ್ ಕಾಫಿ ಕೊಡ್ತಾರೆ, ಸೊ ಕಾಫಿ ತಗೊಳ್ತೀನಿ ಆಗಾಗ. ರೇರು ಅಂದ್ರೆ ನಾವು ಯಾವಾಗಲೂ ಬರೋಕ್ಕಾಗಲ್ಲ. ಹಾಗೆ ನೋಡಿ, ಇದೊಂದು ಏನು ಬೆಲ್ಲದ ಮಿಠಾಯಿ, ಸೊ ಇದನ್ನು ಸಹ ನಾನು ಖರೀದಿ ಮಾಡ್ತೀನಿ. ಹಾಗೆ ಈ ಗುಲ್ಕನ್ ಅಂತೂ ಮಿಸ್ಸೇ ಮಾಡಲ್ಲ. ಹಾಗೆ ಸಿರಿಧಾನ್ಯದ ಇಲ್ಲೊಂದು ಮಿಶ್ರಣ ಇದೆ, ಸೊ ಇದನ್ನು ಸಹ ನಾನು ಆಗಾಗ ಖರೀದಿ ಮಾಡ್ತೀನಿ. ಹಾಗೆ ಒಂದೊಂದು ಜೇನುತುಪ್ಪ ಸಹ ತೆಗೆದುಕೊಂಡು ಹೋಗ್ತಾ ಇರ್ತೀನಿ. ಹಾಗೆ ಈ ಸಲ ವಿಶೇಷತೆಗಳಿತ್ತು, ಆದ್ದರಿಂದ ನಾನು ನನಗೆ ತಿಳಿದಷ್ಟು ಇಲ್ಲಿ ಏನಿದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೀನಿ. ಹಾಗೆ ಸರ್ ಇದ್ದಾರೆ, ಸರು ಸಹ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಹೇಳಿ ಗುರುಗಳೇ.
ಈಗ ಇದು ಗೋತೀರ್ಥ.
ಹೌದು.
ಗೋತೀರ್ಥ ಅಂತಂದ್ರೆ ಇದರಲ್ಲಿ ಒಂದು ಗೋಹರ್ಕ, ಗೋತೀರ್ಥ ಇವೆರಡೂನು ನಾಟಿ ಹಸುವಿನ ಗಂಜಲದಿಂದನೇ ಮಾಡಿರೋದು.
ಓಹೋ ಹೋ ಹಾ
ನಾವು ಅದನ್ನ ಗೋತೀರ್ಥ ಅಂತೀವಿ.
ಓ ಸೂಪರ್.
ಇದನ್ನ ಬಟ್ಟಿ ಹಿಡಗಿಸಿದಾಗ ಅದನ್ನ ಕುಕ್ಕಿ ಇದು ಮಾಡಿ ಬಾಯ್ಲ್ ಮಾಡಿ ಕುಕ್ ಮಾಡಿದಾಗ ಈ ತರ ಶುದ್ಧವಾಗಿ ಗೋಹರ್ಕ ಬರುತ್ತೆ. ಇದನ್ನ ನಾವು ಹೊಟ್ಟೆಗೆ ತಗೊಳ್ಳೋದು.
ಹರ್ಕ. ಇದು ಹೊಟ್ಟೆಗೆ ತಗೋಬೇಕಾ ಸರ್?
ಇದನ್ನ ನಾವು ಹೊಟ್ಟೆಗೆ ತಗೊಳ್ಳೋದು.
ಇದು ಏನು ಸರ್, ಈ ಹೊಟ್ಟೆ ತಗೊಂಡ್ರೆ ಏನು?
ಹೊಟ್ಟೆಗೆ ತಗೊಂಡ್ರೆ ಇದರಲ್ಲಿ ಕೆಲವು ಕ್ರಿಮಿ ಕೀಟಗಳು ನಮ್ಮ ಹೊಟ್ಟೆ ಒಳಗಡೆ ನಮಗೇನೋ ಒಂದು ಸ್ವಲ್ಪ ತೊಂದರೆ ಕೊಡ್ತಾ ಇರೋದು ಅದು ಇದಾಗುತ್ತೆ.
ಹಾ ಹೌದು.
ಮುಖ್ಯವಾಗಿ ಕ್ಯಾನ್ಸರ್ ನಿರೋಧಕ ಶಕ್ತಿ ಇದರಲ್ಲಿ ತುಂಬಾ ಅಡಗಿದೆ.
ಓ ಅದ್ಭುತ. ಹಾ ಹಾ
ಕ್ಯಾನ್ಸರ್ ನಿರೋಧಕ ಶಕ್ತಿ ಕೆಲವು ಸ್ಟಾರ್ಟಿಂಗ್ ಸ್ಟೇಜ್ ಅವ್ರಿಗೆ ಗೊತ್ತಿರೋದಿಲ್ಲ ಕ್ಯಾನ್ಸರ್ ಬಂದಿದೆ ಅಂತ.
ಹಾ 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 ಹಾ
ಏನೋ ಇದು ಸುಮಾರಾಗಿ ಏನ್ಕೋ ನಮ್ಗೆ ಒಳ್ಳೇದಾಗ್ಲಿ ಅಂತ ಕುಡಿತಾರೆ, ಆ ಕ್ಯಾನ್ಸರ್ ಮಾಯ ಆಗೋಗುತ್ತೆ, ಹಾಸ್ಪಿಟ್ಲ್ವರೆಗೂ ಬರೋದೇ ಇಲ್ಲ.
ಹೌದು. ಅಲ್ಲಿ ತನಕ ಹೋಗ.
ಆಯ್ತಾ?
ಹಾ
ಹೋಗೋ ಇದಿಲ್ಲ. ಇದು ಒಂದು ಗೋತೀರ್ಥ ಅಂದರೆ ಇದರಲ್ಲಿ ಏನು ಉಳ್ಕೊಳ್ಳುತ್ತಲ್ಲ ಅದು ಗೋತೀರ್ಥ ಅಂತ ಹೇಳ್ತೀವಿ.
ಹಾ ಹೌದು ಹೌದು
ಇದನ್ನ ನೆಲ ಒರ್ಸಕ್ಕೆ ನೀವೇನು ಪೆನೈಲ್ ಎಲ್ಲ ಯೂಸ್ ಮಾಡ್ತಿರಲ್ಲ ಆ ಥರದ್ದು ಇದನ್ನ ಒಂದು ಬಕೆಟಿಗೆ ಒಂದೆರಡು ಸ್ಪೂನ್ ಹಾಕೊಂಡು ನೆಲ ಒರೆಸಿದ್ರೆ ಕ್ರಿಮಿಕೀಟಗಳು ನಾಶ ಆಗ್ತವೆ ಇದರಲ್ಲಿ ಗೋತೀರ್ಥದಲ್ಲಿ.
ಹೌದು. ಹಾ ಹಾ ಓಕೆ. ಹಾ ಹೌದು.
ಅದು ಬಿಟ್ಟು ನೆಕ್ಸ್ಟು ಸ್ನಾನ ಮಾಡಬೇಕಾದ್ರೆ ನಾವು ಅದಕ್ಕೊಂದೆರಡು ಸ್ಪೂನ್ ಹಾಕೊಂಡು ನಾವು ಸ್ನಾನ ಮಾಡಿದಾಗೆ ನಮ್ಮಲ್ಲಿ ಚರ್ಮ ಕಾಯಿಲೆ ಅದು ನಿವಾರಣೆ ಆಗುತ್ತೆ, ಚರ್ಮ ಕಾಯಿಲೆ ನಿವಾರಣೆ ಆಗುತ್ತೆ.
ಹ್ಮ್ ಹಾ ಚರ್ಮ ಕಾಯಿಲೆಗೆ ಒಳ್ಳೆಯದು. ಓಹೋ ಹೋ.
ಇನ್ನು ನೆಕ್ಸ್ಟ್ ಬಂದು ಗಿಡಗಳಿಗೆ ರೋಗ ಬಂದಿರುತ್ತೆ, ಆವಾಗ ಏನೋ ಕೆಮಿಕಲ್ ಹೊಡೆದು ಎಲ್ಲ ಹಾಳು ಮಾಡ್ತಾರಲ್ಲ, ಒಂದು 200 ಲೀಟ್ರಿಗೆ 1 ಲೀಟ್ರ್ ನಮ್ಮ ಈ ಗೋತೀರ್ಥ ಹಾಕೊಂಡು ಸ್ಪ್ರೇ ಮಾಡಿಬಿಟ್ರೆ ಅಲ್ಲಿ ಕೀಟನಾಶ ಆಗುತ್ತೆ.
ಹಾ ಹೌದು. ಹಾ
ಇಷ್ಟೂ ಈ ಗೋತೀರ್ಥದಿಂದ ಆಗುತ್ತೆ.
ಓ ಸರ್, ಹಾಗಾದ್ರೆ ಈಗ ಜಮೀನುಗಳಲ್ಲಿ ಇದು ಬೆಳೀತಾರಲ್ಲ, ಸ್ಪ್ರೇ ಮಾಡ್ಬಿಡ್ಬೋದು.
ಬೆಳೆಯೋದು ಎಲ್ಲ ಇದರಲ್ಲೇನೆ ಮಾಡ್ಬೋದು.
ಓ ಹಾ
ಅದಲ್ದೇನೆ ಮುಖ್ಯವಾಗಿ ಇದನ್ನ ಇದು ಮಾಡ್ಕೊಳ್ಳಿ.
ಹಾ ಹೇಳಿ ಸರ್, ಹೇಳಿ.
ಇದು ಬಂದು ನಮ್ಮ ನಾಟಿ ಹಸುವಿನ ಸಗಣಿಯಿಂದ ಮಾಡಿರೋ ದೀಪ.
ಹಾಂ ಹಾಂ. ಓ ಸೂಪರ್ ಸೂಪರ್.
ದೀಪ.
ಹಾಂ ಹಾಂ ಹಾಂ.
ಇದು ದೀಪ ಇವಾಗ ಎಲ್ಲ ಮಣ್ಣಿನಲ್ಲಿ ಮಾಡ್ತಾರೆ.
ಹೌದು.
ಇದ್ರದ್ದು ಏನು ವಿಶೇಷ ಅಂತಂದ್ರೆ, ಇದು ನೀವು ತುಪ್ಪದ ಬತ್ತಿ ಹಾಕಿ ಹಣ್ಸ್ಬಿಟ್ರೆ ಆವಾಗ ತುಪ್ಪದ ಬತ್ತಿ ಹುರಿತದೆ.
ಹಾಂ ಹಾಂ. ಹೌದು
ಅದಾದ್ಮೇಲೆ ಈ ಸಗಣಿ ಎಲ್ಲ ಉರಿದೋಗುತ್ತೆ. ಉರಿದ ತಕ್ಷಣ ಅಲ್ಲಿ ಹೊಗೆ ಬರುತ್ತೆ.
ಹೌದು.
ಆ ಹೊಗೆ ಬಂದಾಗ ಅಲ್ಲಿ ಏನು ಬೇರೆ ಥರದ ಕ್ರಿಮಿಕೀಟಗಳೇ ಆಗಲಿ ಅಥವಾ ಸೊಳ್ಳೆ, ಆಮೇಲೆ ಒಳ್ಳೆ ಎನರ್ಜಿ, ಆ ಮನೆಯಲ್ಲಿ ಒಳ್ಳೆ ಎನರ್ಜಿ ಬರುತ್ತೆ.
ಹೌದು. ಹಾಂ ಹಾಂ ಹಾಂ. ಖಂಡಿತ ಖಂಡಿತ ಖಂಡಿತ.
ಹಂಗಾಗಿ ಇದನ್ನ ಮನೆಯಲ್ಲಿ ಲಾಸ್ಟ್ಗೆ ಡೈಲಿ ಅಣ್ಸಕ್ಕಾಗ್ಲಿಲ್ಲ ಅಂದ್ರೆ ವಾರಕ್ಕೆ ಒಂದಿನ ಅಥವಾ ಶುಕ್ರವಾರನ ಸೋಮವಾರನ ಯಾವುದೋ ಒಂದಿನ ಇದು ಹಣಿಸ್ಬೋದು.
ಹ್ಮ್ ಹ್ಮ್ ಹ್ಮ್. ಹಾಂ. ಹೌದು ಹೌದು ಹೌದು. ಇದೊಂದು ಪಾಸಿಟಿವ್ ಎನರ್ಜಿ ತಂದು ಕೊಡುತ್ತೆ.
ಆಮೇಲೆ ಇದು ಸೇಮ್ ಇದನ್ನ ಸುಟ್ಟ ಮೇಲೆ ಏನಾಗುತ್ತೆ, ಇದು ಧೂಳ್ತಾ ಆಗುತ್ತೆ.
ಹ್ಮ್. ಹಾಂ ಹಾಂ. ಧೂಳ್ತಾ, ಹೌದು ಹೌದು.
ಇದು ಧೂಳ್ತಾ ಆಗುತ್ತೆ. ಈ ಧೂಳ್ತನ ಏನಕ್ಕೆ ಉಪಯೋಗಿಸ್ತಾರೆ ಅಂದ್ರೆ, ನೀವು ಇವಾಗೆಲ್ಲ ವಾಟರ್ ಪ್ಯೂರಿಫೈ ಅಂತ ಮಾಡ್ಕೋತೀರ, ಏನು ಎಲ್ಲ ಫಿಲ್ಟರ್ ಮಾಡಿಸ್ತೀರಾ, ಅದೆಲ್ಲ ಮಾಡ್ತೀರಲ್ವಾ?
ಹಾಂ ಹಾಂ. ಹೌದು. ಹಾಂ. ಹೌದು ಹೌದು.
ಆಗಿನ ಕಾಲದಲ್ಲಿ ಯಾವ ಫಿಲ್ಟ್ರು ಇರಲಿಲ್ಲ.
ಹೌದು.
ನೀವು ಕುಡಿಯೋ ನೀರಿಗೆ ಇದನ್ನ ಒಂದೆರಡು ಸ್ಪೂನ್ ಹಾಕಿದ್ರೆ ಅದರೊಳಗೆ ಏನು ಕ್ರಿಮಿ ಕೀಟಗಳಿದಾವೆಲ್ಲ ಅವೆಲ್ಲ ನಾಶ ಆಗಿ ನಿಮಗೆ ಶುದ್ಧ ಫಿಲ್ಟರ್ ನೀರು, ಅದೇನೆ ಶುದ್ಧ ಫಿಲ್ಟರ್ ನೀರು ಫಿಲ್ಟರ್ ಆಗುತ್ತೆ.
ಹಾಂ. ಹೌದು ಹೌದು. ಫಿಲ್ಟರ್ ನೀರು. ಅಬ್ಬಾ.
ಇದು ಇಷ್ಟು ನಮ್ಮ ಗೋಹರ್ಕ ಇದರಿಂದ ಅಲ್ದೇನೆ ಇನ್ನು ಬೇರೆ ಬೇರೆ ಇನ್ನು ಇದರಲ್ಲೇ ದಂತಮಂಜನ್ ಮಾಡಿದರೆ, ದಂತಮಂಜನ್ ಅಂದ್ರೆ ಹಲ್ಲು ಪುಡಿ ಇದೆ, ಅದು ಹಲ್ಲು ಪುಡಿ ಅದು ಖಾಲಿಯಾಗಿದೆ, ಅದು ತುಂಬಾ demand.
ಹಾಂ. ಹ್ಮ್. ಹಾಂ ಹಾಂ. ಹೌದು ಹೌದು. Yes yes yes, super super.
ಹಂಗಾಗಿ ಆಮೇಲೆ ಅದರಲ್ಲೇನೆ ವಿಭೂತಿ, ವಿಭೂತಿನೂ ಅಷ್ಟೇನೆ.
ಹಾಂ. ವಿಭೂತಿ ಇದೆ, ಹೌದು ಹೌದು.
ಈ ವಿಭೂತಿನೂ ನಿಮಗೆ ಇದು ನೋಡಿ ಲೈಟ್ ವೆಯ್ಟು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ.
ಅದೇ ನೀವು ಬೇರೆ ಯಾವ್ದಾರಾದ್ರೂ ಮಣ್ಣು ಅದ್ರಲ್ಲಿ ಮಾಡಿರ್ತಾರಲ್ವಾ, ಹಂಗಾಗಿ
ಗೊತ್ತು ಗೊತ್ತೇಳಿ. ಹಾಂ. ಆಮೇಲೆ ಇದು ಈಗೆಲ್ಲ ಚಾಕ್ ಪೌಡ್ರು, ಆಮೇಲೆ ಇದೇನೇನೋ ಹೇಳ್ತಾರೆ ಸರ್, ಅಲ್ಲೆಲ್ಲ ಮಾಡ್ತಾರೆ.
ಅದು
ಹೌದು.
ಮಾಡ್ತಾರಲ್ವಾ.
ಹ್ಮ್
ಇದು ಇಷ್ಟೂನು ನಮ್ಮ ಗೋಮಾತೆಯ ಸಂಬಂಧಪಟ್ಟ ಪದಾರ್ಥಗಳು.
ಹ್ಮ್. ಹೌದು. ಹಾಂ. ಅದ್ಭುತ.
ಹಂಗಾಗಿ ನಮ್ಮ ಗೋಮಾತೆ ಉಳಿಸ್ಬೇಕು ಅಂತಂದ್ರೆ ನಾವು ಇಂಥದ್ನ ಇದನ್ನ ಎಲ್ಲಿಂದ ತಂದಿರ್ಬೋದು, ಇದು ಎಲ್ಲಿಂದ ಬಂತು ಅಂತ ನೀವು ಯಾರಿಗೋ ಕ್ವಶನ್ ಬರ್ಬೋದು.
ಹಾಂ ಹಾಂ. ಖಂಡಿತ ಸರ್. ಉಪಯೋಗಿಸ್ಬೇಕು. ಹೌದು ಹೌದು.
ಇದು ನಮ್ಮ ಕೌದಳ್ಳಿ ಪಕ್ಕದಲ್ಲೇ ಚೆನ್ನೂರು ಅಂತ ಇದೆ.
ಚೆನ್ನೂರು ಗೊತ್ತೇಳಿ. ಹಾಂ ಹಾಂ
ಚೆನ್ನೂರಲ್ಲಿ ಅದನ್ನ ನಮ್ಮ RSS ಒಂದು ಅಂಗಸಂಸ್ಥೆ ಅವರು ಅಡ್ಯಾಪ್ಟ್ ಮಾಡ್ಕೊಂಡಿದೆ.
ಹಾಂ ಹಾಂ ಹಾಂ.
ಅಂದ್ರೆ ಅದನ್ನ ದತ್ತು ತಗೊಂಡು ಅಲ್ಲಿ ಬೆಳಿಗ್ಗೆ 4:30ರಿಂದ 5:30ಗೆ ಯಾರು ಸಗಣಿ ಗೋಮೂತ್ರ ತಂದು ಕೊಡ್ತಾರೋ ಅವ್ರದ್ದು ಮಾತ್ರ ಕಲೆಕ್ಟ್ ಮಾಡ್ಕೊಂಡು ಅದನ್ನ ಅವರು ಅಲ್ಲಿ ಪ್ರೋಸೆಸ್ ಮಾಡಿ ನಮಗೆ ಇಲ್ಲಿ ಮಾರಾಟಕ್ಕೆ ತಂದು ಕೊಡ್ತಾ ಇದ್ದಾರೆ.
ಓಕೆ. ಓ. ಹಾಂ. ಹೌದು. ಓ. ಓಹೋ. ರಫ್ತು ಮಾಡ್ತಾ ಇದ್ದಾರೆ. Super sir, super.
ಹಂಗಾಗಿ ಇದು ನಿಮಗೆ ಏನಾದ್ರು ಬೇಕು ಅಂದಾಗ ನಮಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು.
ಖಂಡಿತ ಖಂಡಿತ ಸರ್, ಖಂಡಿತ.
ನಮ್ಮ ನಂಬರು 9986256577.
ಹೇಳಿ ಸರ್. ಹಾಂ ಹಾಂ. ಓಕೆ.
ಈ ನಂಬರಿಗೆ ನೀವು ಕಾಲ್ ಮಾಡ್ತು ಅಂದರೆ ಈ ಉತ್ಪನ್ನಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ.
ಡಬಲ್ ಸರ್. ನೀವು ಡೆಲಿವರಿ ಕೊಡ್ತೀರಾ?
ಹಾಂ, ಡೆಲಿವರಿ ಕೊಡ್ತೀವಿ. Thank you.
Super sir, super sir. ಆಮೇಲೆ ಇನ್ನೊಂದು ಕೇಳಬೇಕಂತಿದೆ, ಸಾಮಾನ್ಯವಾಗಿ ಗೊಂದಲ ಇರ್ತದೆ. ಈಗ ನೀವು ತೋರಿಸ್ಬಿಟ್ರಿ, ಹೇಳ್ಬಿಟ್ರಿ, ಅದ್ರ ಪ್ರೈಸ್ ಏನಾರುವೆ?
ಪ್ರೈಸ್ ಇದು 1 ಲೀಟ್ರು ಗೋತೀರ್ಥ 200 ರುಪೀಸು, 200 ರೂಪಾಯಿ.
ಹ್ಞೂ. ಹಾಂ ಹಾಂ. 200 ರೂಪಾಯಿ. ಹಾಂ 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 ಹಾಂ.
ಇದು ಗೋ ಹರ್ಕ ಇದು ಬಂದು 100 ರೂಪಾಯಿ, 100.
100. ಹ್ಞೂ, Super sir.
ಇದು ಗೋ ಧೂಳ್ತ ಭಸ್ಮ.
ಹ್ಞೂ. ಹಾಂ ಹಾಂ. ಹೌದು.
ಇದು ಬಂದು 100 ರೂಪಾಯಿ.
ಸೂಪರ್. ಹಾಂ ಹಾಂ
ಇದು ಒಂದು ದೀಪ ಬಂದು ನಿಮಗೆ 15 ರೂಪಾಯಿ.
15.
ವಿಭೂತಿ ಬಂದು 70 ರೂಪಾಯಿ.
ಓಕೆ, ಎಲ್ಲ ಒಂದು ಕಡಿಮೆ ಒಂದು ದರದಲ್ಲಿ.
ಕಡಿಮೆ
ಈಗ ನೋಡಿದ್ರೆ ಏನಾಗುತ್ತೆ ಗೊತ್ತಾ, ಏ ಅದೆಷ್ಟು ಹೇಳ್ಬಿಟ್ಟಾರೋ ಅನ್ನೋ ಒಂದು ಕನ್ಫ್ಯೂಸ್ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಒಂದ್ಸಲ, ಯಾಕೆಂದ್ರೆ ಇದೆಲ್ಲ ಫಿಲ್ಟ್ರ್ ಮಾಡಿ ನೀಟಾಗಿ ಮಾಡಿರೋದ್ರಿಂದ ಕೆಲವ್ರಿಗೆ ಆ ಥರ ಕನ್ಫ್ಯೂಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಅದೊಂದು ಪ್ರೈಸ್ ಪಡ್ಕೊಂಡೆ. ಬಂಧುಗಳೇ, ಸಾಕಷ್ಟು ಬಾರಿ ಈ ಒಂದು ಜೇನುಮಲೆ ಜೇನುತುಪ್ಪ ಈ ಒಂದು ಅಂಗಡಿಯ ಒಂದು ಪರಿಚಯವನ್ನ ನಮ್ಮ ಏನು ಈ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ವಡಿಕೆಹಳ್ಳ ಏನು ಈ ಒಂದು ಫಾರೆಸ್ಟ್ ಎಂಟ್ರಿ ಆಗ್ತಿದ್ದಾಗಲೇ ಈ ಒಂದು ಜೇನುಮಲೆ ಜೇನುತುಪ್ಪ ಅಂಗಡಿಯ ಪರಿಚಯವನ್ನು ಮಾಡಿಸಿರ್ತೇನೆ. ಸೊ ಈ ಬಾರಿ ತುಂಬ ತುಂಬ ವಿಶೇಷ ಇತ್ತು. ಆದ್ದರಿಂದ ಈ ವಿಡಿಯೋನ ಸರ್ ಮೂಲಕ ಒಂದಷ್ಟು ಮಾಹಿತಿಯನ್ನು ನೀಡೋದ್ರ ಮೂಲಕ ಎಲ್ರಿಗೂ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಒಂದು ವಿಡಿಯೋ ಪರಿಚಯವನ್ನು ಮಾಡಿಕೊಟ್ಟಿರ್ತೇನೆ. ಸೊ ಒಮ್ಮೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥವ್ರು ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ವಿಶೇಷವಾದ ತಮ್ಗೆ ಅನುಕೂಲಕರವಾದಂತಹ ಪದಾರ್ಥಗಳನ್ನು ಖರೀದಿ ಮಾಡಿ ಅಂತ ಸಂದೇಶವನ್ನು ನೀಡ್ತಾ ಇದ್ದೀನಿ.